ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಕನ್ನಡ ಕವಿಗಳ ಪರಿಚಯ ಭಾಗ ಒಂಬತ್ತನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ. ಸೊ ಈ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಎಲ್ಲ ಕವಿಗಳ ಪರಿಚಯವನ್ನ ಮಾಡ್ಕೊತಾ ಇದ್ದೀವಿ. ಸೊ ಇದು ಆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಯಾವುದೇ ಎಕ್ಸಾಮ್ಗಳಾಗಿರ್ಲಿ ಎಲ್ಲದಕ್ಕೂ ಕೂಡ ಬಹಳಷ್ಟು ಉಪಯುಕ್ತ. ಸೊ ಈಗಾಗಲೇ ನಾವು ಒಂಬತ್ತನೇ ಭಾಗದಲ್ಲಿದ್ದೀವಿ ಸ್ನೇಹಿತರೆ. ಎಂಟು ಭಾಗಗಳಲ್ಲಿ ಹಲವು ಈ ಒಂದು ಪಾಠಗಳ ಪರಿಚಯವನ್ನ ಮಾಡ್ಕೊಂಡಿರುವಂಥದ್ದು ಗಮನಿಸ್ಕೊಂತೀರಿ. ಸೊ ಇದೆಲ್ಲ ಕಂಪ್ಲೀಟ್ ಆಗಲಿ, ಇದಾದ್ಮೇಲೆ ಈ ಒಂದು ಪಿ ಡಿ ಎಫ್ ಅನ್ನ ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ, ಸರಿನಾ? ಸೊ ಹತ್ತನೇ ತರಗತಿ ಇನ್ನೊಂದು ಎರಡು ಅಥವಾ ಮೂರು ವಿಡಿಯೋಸ್ ಆಯ್ತು ಅಂತಂದ್ರೆ ಕಂಪ್ಲೀಟ್ ಆಗ್ತತಿ. ಸೊ ಅವಾಗ ಈ ಹತ್ತನೇ ತರಗತಿ ಭಾಗ ಒಂದು ಮತ್ತು ಎರಡರಲ್ಲಿರುವಂಥ ಕಂಪ್ಲೀಟ್ ಪಿ ಡಿ ಎಫ್ ಗಳೇನೆ ಈ ಪಿ ಡಿ ಎಫ್ ಐತಿ, ಇದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಬರ್ತೀನಿ. ಇದಾದ್ಮೇಲೆ ninth, eighth, sixth, fifth, seventh ಏನಿದೆ ಎಲ್ಲ ಮುಗಿಸ್ತೇನೆ ಸ್ನೇಹಿತರೆ. ಸೊ ಹಾಗಾದ್ರೆ ಇಲ್ಲಿ ನಾವು ಹಸಿರು ಪಾಠದ ಕುರಿತಾಗಿ ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. ಈಗ ನೋಡ್ಬೇಕಾಗಿರುವುದು ಯಾವ್ದ್ರಿ ಅಂದ್ರೆ ಪದ್ಯಪಾಠ ಆರು ಹಲಗಲಿ ಬೇಡ್ರು ಅಂತಕ್ಕಂಥದ್ದು ಭಾಗ ಏಳರಲ್ಲಿ. ಇದ್ರ ಬಗ್ಗೆ ಜಾಸ್ತಿ ಏನಿಲ್ಲ ಸ್ನೇಹಿತರೆ, ಏನೈತಿ ಒಂಚೂರು ಮಾಹಿತಿ ಐತಿ ಜನಪದ ಸಾಹಿತ್ಯದಲ್ಲಿ ಬರುವಂಥದ್ದು, ಇದನ್ನ ಸ್ವಲ್ಪ ನೋಡ್ಕೊಂಡ್ಬಿಡೋಣ ಅಂತೆ. ನೋಡ್ರಿ, ಲಾವಣಿಗಳು, ಲಾವಣಿ ಪದ್ಯಗಳು ಅಂತ ಬರ್ತವೆ ಜನಪದ ಸಾಹಿತ್ಯದೊಳಗ. ಆ ಲಾವಣಿ ಅಂತಕ್ಕಂಥ ಪದ್ಯ ಏನಂದ್ರೆ ಜನಪದ ಸಾಹಿತ್ಯದಲ್ಲಿ ಕಂಡು ಬರುವಂತ ಒಂದು ಪ್ರಕಾರ, ಒಂದು ವಿಶಿಷ್ಟ ಪ್ರಕಾರ ಅಂತ ನಾವು ಕರಿತಾ ಬರ್ತೇವೆ. ಸೊ ಇಲ್ಲಿ ವೀರತನ ಸಾಹಸವನ್ನು ವರ್ಣಿಸುವುದರಿಂದ ಲಾವಣಿ ಅಂತಂದ್ರೆ ವೀರಗೀತೆ ಅಂತ ಕರಿತಾ ಬರ್ತಾರೆ. ಈ ಹಲಗಲಿ ಬೇಡ್ರು ಗಮನಿಸ್ಕೊಂತೀರಿ. ಸೊ ಹಲಗಲಿ ಬೇಡ್ರು ಹುಲಿಗಿಂತ ಶೂರರು ಅನ್ನುವಂತ ಮಾತನ್ನ ನಾವು ನೋಡ್ತಾ ಬರ್ತೀವಿ. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ಏನು ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ತಗೊಂಬರ್ತಾರೋ ಅದರ ವಿರುದ್ಧ ಹಲಗಲಿಯಲ್ಲಿರುವಂತಹ ಬೇಡ್ರು ದಂಗೆ ಹೇಳ್ತಾ ಬರ್ತಾರೆ. ಸೊ ಇಲ್ಲಿ ಇವರು ಕುರಿತಾಗಿರುವಂತಹ ಈ ಲಾವಣಿ ಪದ್ಯಗಳೇನದಾವಲ್ಲ, ಸೊ ಇವು ಈ ಹಲಗಲಿ ಬೇಡ್ರ ಕುರಿತಾಗಿ ನಮ್ಗೆ ಮಾಹಿತಿ ಒದಗಿಸ್ಕೊಡ್ತದ. ಇಲ್ಲಿ ಲಾವಣಿ ಅಂದ್ರನೇ ಏನ್ರಿ, ವೀರಗೀತೆ ಅಂತ ಅರ್ಥ ಕೊಡುತ್ತೆ. ಇದ್ರ ಮೇಲೆ ಕ್ವಶನ್ ಯಾಕೆ ಆಗ್ಬಾರ್ದು? ಆ ಜನಪದ ಸಾಹಿತ್ಯದಲ್ಲಿ ಬರುವಂತಹ ಲಾವಣಿ ಒಂದು ಪ್ರಕಾರ, ಲಾವಣಿ ಪದ್ಯಗಳು ಒಂದು ಪ್ರಕಾರವಾಗಿದ್ದು, ಲಾವಣಿ ಅಂದ್ರೆ ಡ್ಯಾಶ್ ಅಂತ ಕೇಳಬಹುದು. ಲಾವಣಿ ಅಂದ್ರೆ ವೀರಗೀತೆ ಅಂತ ಕೂಡ ಕರೀತಾರೆ. ಒಂದು ಘಟನೆಯನ್ನ ಆಧರಿಸಿರುವಂತದ್ದು ಕಥನಾತ್ಮಕವಾಗಿರುವಂತಹ ಲಾವಣಿಗಳು ಹಾಡಿನ ರೂಪದಲ್ಲಿ ಏನಪ್ಪಾ ಅಂದ್ರ ಒಂದು ಕಥೆಯನ್ನ ಹೇಳುವಂತವುಗಳಾಗಿರ್ತವೆ. ಸೊ ಇದು ಜನಸಾಮಾನ್ಯ ರಚಿಸಿರುವಂತದ್ದು, ಯಾವುದೇ ಒಬ್ಬ ಕವಿ ಬರೆದಿರುವಂತಗಳಲ್ಲ. ಸೊ ಜನಸಾಮಾನ್ಯ ರಚನೆ ಮಾಡಿರುವಂತದ್ದು ಲಾವಣಿಗಳು ವಸ್ತುನಿಷ್ಠವಾಗಿರ್ತಾವ. ಹಾ ವಸ್ತುನಿಷ್ಠವಾಗಿರ್ತಾವ, ನೆನ್ಪಿಟ್ಕೊಳ್ರಿ, ಎಲ್ಲವೂ ಒಪ್ಪುವಂತವುಗಳಾಗಿರುತ್ತದೆ. ಸೊ ಹಿಂದಿನಿಂದ ಒಂದು ವಾಕ್ ಪರಂಪರೆಯೊಳಗ ಇದು ಉಳಿದುಕೊಂಡು ಬೆಳ್ಕೊಂಡು ಬಂದಿರುವಂತದ್ದು, ಇತಿಹಾಸದ ಒಂದು ಮಹತ್ವದ ಅಂಶಗಳನ್ನ ಒಳಗೊಂಡದ. ಸೊ ಹೀಗಾಗಿ ಇಲ್ಲಿ ಏನ್ ಹಿಂದೆ ಕತೆ ನಡೆದಿತ್ತು, ಹಲಗಲಿ ಬಿಡ್ರು ಯಾವ ರೀತಿಯಾಗಿರುವಂತಹ ಶೌರ್ಯವನ್ನ ಮೆರೆದಿರ್ತಾರ, ಆ ಶೌರ್ಯ ಸಾಹಸಗಳನ್ನ ಈ ಪದ್ಯ ರೂಪದೊಳಗ ನಿಮಗ ಇಲ್ಲಿ ಹೇಳ್ತಾ ರೂಪ ಹೇಳ್ತಾ ಬಂದಿರುವುದನ್ನ ನೋಡ್ತಾ ಬರ್ತೀರಿ.
ಭಾವಗೀತೆಯ ಸತ್ವವನ್ನು ಹೊಂದಿರುವಂತಹ ಲಾವಣಿಗಳು ಧ್ವನಿ, ರಮ್ಯತೆ ಮತ್ತು ಅರ್ಥ ಸೌಂದರ್ಯವನ್ನು ಕೂಡ ಹೊಂದಿರುತ್ತವೆ. ಓಕೆ, ಇದು ಗೊತ್ತಿರಲಿ. ಇಲ್ಲಿ ಹತ್ತನೇ ತರಗತಿ ಏನ್ ಹಲಗಲಿ ಬೇಡ್ರ ಒಂದು ಪದ್ಯ ಐತಲ್ಲ, ಡಾಕ್ಟರ್ ಬಿ ಎಸ್ ಗದಗಿಮಠ ಅವರು ಕನ್ನಡ ಜನಪದ ಗೀತೆಗಳನ್ನುವಂಥ ಕೃತಿಯಿಂದ ಆಯ್ಕೆ ಮಾಡ್ಕೊಟ್ಟು ಕೊಟ್ಟಿದ್ದಾರೆ. ಸೊ ಈ ಒಂದು ಪಾಯಿಂಟ್ ವೆರಿ ವೆರಿ ಇಂಪಾರ್ಟೆಂಟ್. ಲಾವಣಿ ಅಂದ್ರೆ ವೀರಗೀತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ, ಇದಷ್ಟು ಗೊತ್ತಿರಲಿ. ಮತ್ತೆ ಈ ಲಾವಣಿಗಳು ವಸ್ತುನಿಷ್ಠವಾಗಿರ್ತವೆ. ಇದ್ರ ಬಗ್ಗೆ ನಾವು ಇಷ್ಟೇ ನೋಡ್ತಾ ಇರೋದು ಸ್ನೇಹಿತರೆ. ಇನ್ನ ನೆಕ್ಸ್ಟ್ ನೋಡಬೇಕಾಗಿರುವಂಥದ್ದು ವೀರಲವ ಪದ್ಯ, ಪದ್ಯಪಾಠ ಏಳು. ಈ ಒಂದು ಪದ್ಯದ ಲೇಖಕರು ಯಾರು ಅಂದ್ರೆ ಲಕ್ಷ್ಮೀಶ. ಲಕ್ಷ್ಮೀಶ ಜೈಮಿನಿ ಭಾರತದ ಕರ್ತೃ. ಇವನ್ ಬಗ್ಗೆ ತಿಳ್ಕೊಬೇಕು. ಈತ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನವನು, ದೇವನೂರು. ಈತನ ಕಾಲ ಕ್ರಿಸ್ತಶಕ ಹದಿನೈದುನೂರ ಐವತ್ತು. ಹ ಇವನಿಗೆ ಲಕ್ಷ್ಮೀ ರಮಣ, ಲಕ್ಷ್ಮೀಪತಿ ಎನ್ನುವಂತ ಹೆಸರುಗಳು ಇದಾವ. ಜೈಮಿನಿ ಭಾರತ ಎನ್ನುವಂತ ಒಂದು ಪ್ರಸಿದ್ಧ ಕೃತಿಯನ್ನ ಈತ ಬರ್ದಾನ. ಮತ್ತೆ ಇವೊಂದು ಕ್ವಶನ್ಸ್ ಆಗಿದಾವ್ರಿ. ಉಪಮಾಲೋಲ ಎನ್ನುವಂತ ಬಿರುದನ್ನ ಹೊಂದಿದ ಕವಿ ಯಾರು ಅಂತ ಕ್ವಶನ್ಸ್ ಕೇಳಿದಾನೆ. ಉಪಮಾಲೋಲ, ನಾದಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ ಇವೆಲ್ಲ ಈತಂದೇ ಬಿರುದುಗಳು. ಆ ಲಕ್ಷ್ಮೀಶಂದೇ ಬಿರುದುಗಳು ನೆನ್ಪಿಟ್ಕೊಳ್ರಿ. ಇನ್ನು ಲಕ್ಷ್ಮೀಶ ಬರ್ದಿರುವಂತ ಈ ಜೈಮಿನಿ ಭಾರತ ಏನ್ ಕಾವ್ಯ ಐತಲ್ರಿ, ಇದು ದೇವುಡು ನರಸಿಂಹಶಾಸ್ತ್ರಿ ಮತ್ತು ಬಿ ಶಿವಮೂರ್ತಿ ಶಾಸ್ತ್ರಿ ಇವರು ಸಂಪಾದಿಸಿರುವಂತದ್ದು. ದೇವುಡು ನರಸಿಂಹಶಾಸ್ತ್ರಿ ಮತ್ತು ಬಿ ಶಿವಮೂರ್ತಿ ಶಾಸ್ತ್ರಿ ಇಬ್ಬರು ಕೂಡ ಸಂಪಾದಿಸಿ ಕೊಟ್ಟಿರುವಂತದ್ದು. ಇಪ್ಪತ್ತನೆಯ ಸಂಧಿಯಿಂದ ಈ ಭಾಗವನ್ನ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರಂತ. ಸೊ ಇದು ಗೊತ್ತಿರ್ಲಿ. ಸೊ ಹಾಗಾದ್ರೆ ಲಕ್ಷ್ಮೀಶನ್ ಕುರಿತಾಗಿ ಇನ್ನಷ್ಟು ಮಾಹಿತಿಗಳನ್ನ ನೋಡ್ತಾ ಬರೋಣ ಎಕ್ಸಾಮ್ ಪರ್ಪಸ್ ಆಗಿ. ಹಾ ಸೊ ಇಲ್ಲಿ ಕಾಲ ಕೆಲವೊಂದು ಬುಕ್ಸ್ ಒಳಗೆ ಹೆಚ್ಚು ಕಡಿಮೆ ಹಿಂಗ್ ಬರ್ತಿರ್ತಾರೆ ನೋಡ್ರಿ. ಇಲ್ಲಿ ಹದಿನೈದು ನೂರ ಐವತ್ತೈದು, ಇದನ್ನ ನೀವು ಕನ್ಸಿಡರ್ ಮಾಡ್ರಿ. ಇಲ್ಲಿ ಹದಿನೈದು ನೂರ ಮೂವತ್ತಂತ ಹಾಕಿದ್ದ, ಹದಿನೈದು ನೂರ ಐವತ್ತು. ಓಕೆ, ಇಲ್ಲಿ ಒಂದು ಗಮನಿಸ್ಕೋಬೇಕು ಏನು ಅಂತಂದ್ರ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರ್ನವನು ಇವನು ಅಂತ ಹೇಳಾಗದ. ಸೊ ಇಲ್ಲಿ ದೇವನೂರ ದೇವಪುರ ಅಂತ ಹೇಳ್ತೇವೆ, ಹಿಂದೆ ಇದು ಸುರಪುರ ಅಂತ ಬರ್ತಿತ್ತು, ಇದನ್ ಬಿಡ್ರಿ. ಆರಾಧ್ಯ ದೈವ ಅಂತ ಬಂದಾಗ ದೇವಪುರದ ಲಕ್ಷ್ಮೀ ರಮಣ ಸ್ವಾಮಿ, ಅವನ ಊರು ದೇವಪುರ, ದೇವಪುರದ ಲಕ್ಷ್ಮೀ ರಮಣ ಸ್ವಾಮಿನೇ ಇವನಿಗೆ ಆರಾಧ್ಯ ದೈವ. ತಂದೆ ಅಣ್ಣಮಾಂಕ, ತಂದೆ ಅಣ್ಣಮಾಂಕ. ಇನ್ ಇವನಿಗೆ ಕರ್ನಾಟಕ ಕವಿಚೂತವನ ಚೈತ್ರ, ನಾದಲೋಲ, ಉಪಮಾಲೋಲ ಎನ್ನುವಂತ ಬಿರುದುಗಳು ಇತ್ತು ಅನ್ನೋದನ್ನ ನೆನ್ಪಿಟ್ಕೊಳ್ರಿ. ಕಾಲ ಮತ್ತು ಸ್ಥಳಕ್ಕ ಈ ಟೆಕ್ಸ್ಟ್ ಬುಕ್ಸ್ ನ ಆಧರಿಸ್ರಿ. ಕಾಲ ಮತ್ತು ಸ್ಥಳಕ್ಕ ಟೆಕ್ಸ್ಟ್ ಬುಕ್ಸ್ ನ ಆಧರಿಸ್ರಿ. ಓಕೆ, ಕಾಲ ಸ್ಥಳ ಎರಡು ಏನಂದ್ರ ಟೆಕ್ಸ್ಟ್ ಬುಕ್ಸ್ ನ ಆಧರಿಸಿ ವಿಚಾರ ಮಾಡ್ರಿ. ಇನ್ನು ಈತಂದು ಅತ್ಯಂತ ಪ್ರಮುಖ ಕೃತಿ ಜೈಮಿನಿ ಭಾರತ ಯಾವ ಷಟ್ಪದಿಲಿ ಇದೆ ಅಂತ ಕೇಳಿದಾಗ ವಾರ್ಧಕ ಷಟ್ಪದಿ ಹೇಳಲಿದೆ.
ಯಾವ ಷಟ್ಪದಿ ಅಂತ ಕೇಳಿದಾಗ ವಾರ್ಧಕ ಷಟ್ಪದಿಲಿ ಅನ್ನೋದನ್ನ ಸೂಚಿಸಿ. ಸಂಸ್ಕೃತದ ಜೈಮಿನಿ ಭಾರತ ಏನಪ್ಪಾ ಅಂದ್ರೆ ಇದಕ್ಕೆ ಆಕರ ಗ್ರಂಥ. ಸಂಸ್ಕೃತದೊಳಗೂ ಕೂಡ ಜೈಮಿನಿ ಭಾರತ, ಅದನ್ನ ಬರೆದಂತವನು ಯಾರಪ್ಪ, ಜೈಮಿನಿ ಮೃಗೀಕೃತ ಅಂತ ಹೇಳಿ. ಅವರು ಬರೆದಿರುವಂತಹ ಜೈಮಿನಿ ಭಾರತವನ್ನ ಆಧಾರವಾಗಿಟ್ಕೊಂಡು ನಮ್ಮ ಲಕ್ಷ್ಮೀಶ ಕನ್ನಡದಲ್ಲಿ ಜೈಮಿನಿ ಭಾರತ ಬರಿತಾನೆ ವಾರ್ಧಕ ಷಟ್ಪದಿ ಒಳಗ. ಇದ್ರೊಳಗ ಮೂವತ್ನಾಲ್ಕು ಸಂಧಿಗಳು ಮತ್ತು ಹತ್ತೊಂಬತ್ತು ನೂರ ಏಳು ಪದ್ಯಗಳು ಕಂಡುಬರ್ತಾವಂತ. ಇನ್ನು ಈತ ತನ್ನ ಈ ಕೃತಿ ಒಳಗ ಹೆಚ್ಚಿಯ ಹೆಚ್ಚಾಗಿ ಉಪಮಾ ಅಲಂಕಾರಗಳನ್ನ, ರೂಪಕ ಅಲಂಕಾರಗಳನ್ನ ಬಳಕೆ ಮಾಡಿದಾನ. ಹಂಗಾಗಿ ಅವನಿಗೆ ಉಪಮಾಲೋಲ ಎನ್ನುವಂತ ಬರೆದಿತ್ತು, ಉಪಮಾಲಂಕಾರಗಳನ್ನ ಹೆಚ್ಚಾಗಿ ಬಳಕೆ ಮಾಡಿದ್ದಕ್ಕೆ. ಇನ್ನೊಂದೇನಂದ್ರೆ ಈ ಜೈಮಿನಿ ಭಾರತವನ್ನ ಉತ್ತರೋತ್ತರ ಭಾರತ ಅಂತ ಕೂಡ ಕರೀತಾರೆ. ಉತ್ತರೋತ್ತರ ಭಾರತ ಯಾಕ್ರಿ ಹಂಗೆ ಅಂತ ಕೇಳ್ಬೋದು ನೀವು. ಯಾಕಂಗಂತಂದ್ರೆ ಏನಾಗತ್ತೆ, ಈ ಕುರುಕ್ಷೇತ್ರ ಯುದ್ಧ ಮುಗೀತದ. ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಪಾಂಡವರು ಏನ್ ಮಾಡ್ತಾರೆ, ಅಶ್ವಮೇಧ ಯಾಗ ಮಾಡ್ತಾರೆ. ಅಶ್ವಮೇಧ ಯಾಗ ಮಾಡಿದ್ಮೇಲೆ ಆ ಅಶ್ವವನ್ನ ಏನ್ ಮಾಡ್ತಾನ ಅರ್ಜುನ ಹಿಂಬಾಲಿಸಿ ಹೋಗ್ತಾನ, ಅವನ ಜೊತೆಗೆ ಉಳಿದಂತವ್ರು ಕೂಡ ಹೋಗ್ತಿರ್ತಾರ. ಸೊ ಆ ಅರ್ಜುನ ಮೊದಲಾದವರು ಏನು ಪ್ರಯಾಣ ಬೆಳೆಸ್ತಾರ, ಅಲ್ಲಿಯ ಕಥೆಯನ್ನ ಈ ಕಥಾನಕ ಒಳಗೊಂಡದ. ಅಲ್ಲಿ ಯುದ್ಧಗಳಾಗುವಂಥದ್ದು, ಹ ಮತ್ತು ಅನೇಕ ಪ್ರಸಂಗಗಳು, ಅಲ್ಲಿ ಬಬ್ರುವಾಹನ ಬರ್ತಾನ, ಇವೆಲ್ಲ ಕಂಡು ಬರ್ತಾವ. ಸೊ ಇದು ಕತೆ ಏನಂದ್ರ ಇವನ ಜೈಮಿನಿ ಭಾರತ ಒಳಗೊಂಡದ. ಅತ್ಯಂತ ಕಥನ ಕುಶಲಿಯಾಗಿ ಅದ್ಭುತವಾಗಿ ಏನಪ್ಪಾ ಅಂದ್ರ ಇಲ್ಲಿ ಲಕ್ಷ್ಮೀಶ ಈ ಕಥೆಯನ್ನ ನಿರೂಪಣೆ ಮಾಡಿರುವಂಥದ್ದು ನೀವು ನೋಡಬಹುದು. ಇನ್ ಈ ಇವನ ಈ ಕೃತಿಗಳನ್ನ ಆಧರಿಸಿ, ಇದು ಸಾರಿ ಜೈಮಿನಿ ಭಾರತ ಕೃತಿಯನ್ನ ಆಧರಿಸಿ ಪ್ರಮಿಳಾರ್ಜುನರ ಕಾಳಗ, ಪ್ರಮಿಳಾರ್ಜುನರ ಕಾಳಗ, ಚಂದ್ರಹಾಸ ನಾಟಕ ಎನ್ನುವಂತ ಇನ್ನಿತರೆ ಕೃತಿಗಳನ್ನ ಬೇರೆ ಬೇರೆ ಕವಿಗಳು ಬರೆದಾರೆ. ಓಕೆ, ಸೊ ಇನ್ನೊಂದು ನೆನಪಿಟ್ಟುಕೊಳ್ರಿ, ದೇವಪುರ ನಿಲಯ ಲಕ್ಷ್ಮೀ ರಮಣಾಸ್ಯ ಚಂದ್ರಾರ್ಕಮಂ ಯಮಗೀಯಲಿ, ಈ ನುಡಿ ಜೈಮಿನಿ ಭಾರತ ಕೃತಿಯಲ್ಲಿ ಕಂಡುಬರುತ್ತದೆ. ಆ ದೇವಪುರದ ಲಕ್ಷ್ಮೀ ರಮಣ ಸ್ವಾಮಿ ಏನಂದ್ರೆ ಇವನ ಆರಾಧ್ಯ ದೈವ ಅನ್ನೋದನ್ನ ನಾವು ಆಗಲೇ ನೋಡಿದ್ವಿ. ದೇವಪುರ ನಿಲಯ ಲಕ್ಷ್ಮೀ ರಮಣಾಸ್ಯ ಚಂದ್ರಾರ್ಕ್ರಮಂ ಯಮಗೀಯಲಿ ಅನ್ನುವಂಥ ನುಡಿ ಕಂಡು ಬರುತ್ತೆ ನೋಡ್ರಿ. ಇದು ಕೂಡ ಕ್ವಶನ್ ಆಗಬಹುದು, ಈ ನುಡಿ ಈ ಕೆಳಗಿನ ಯಾವ ಕೃತಿಯಲ್ಲಿ ಕಂಡು ಬರ್ತದ ಅಂತ ಹೇಳಿ. ಅದು ಜೈಮಿನಿ ಭಾರತ, ಜೈಮಿನಿ ಭಾರತ ದೇವಪುರದ ಲಕ್ಷ್ಮೀ ರಮಣ ಸ್ವಾಮಿ ಈತನ ಆರಾಧ್ಯ ದೈವ. ಇದಿಷ್ಟು ಇವತ್ತಿನ ಒಂದು ತರಗತಿ. I think ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ನಾಳೆ ಇದ್ರದೇ ಮುಂದಿನ ಭಾಗ ಏನೈತೆ ಅದನ್ನು ತಗೊಂಡ್ಬರ್ತೀನಿ. ಸೊ thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. Ramesh Academy ಎನ್ನುವಂತಹ ಆ್ಯಪ್ ಒಳಗ ಹೊಸ ಕನ್ನಡದು ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗ್ತದೆ. Even T E T, G P S T R, H S T ಆರ್ಗಳು ಕೂಡ ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಡೌಟ್ಸ್ಗಳು ಇದ್ದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ. Thank you, ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.